ಅಂದ್ರ ರಾಣಪ್ಪ ಅಂದ್ರ ಬ್ಯಾಚ್.
ಬ್ಯಾಡ್ಮಿಂಟನ್ ಆಟಗಾರರ
ಬ್ಯಾಡ್ಮಿಂಟನ್ ಸ್ಟೇಡಿಯಂ.
ಬಾಗೇಪಲ್ಲಿ ಪಟ್ಟಣದ 1ನೇ ವಾರ್ಡಿನ ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ಯುವಜನ ಸೇವಾ ಮತ್ತು ಕ್ರೀಡಾ ಇಲಾಖೆಯಿಂದ 3 ಕೋಟಿ ರೂಪಾಯಿ ಅನುದಾನ ಮಂಜೂರಾಗಿದ್ದು, ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಶಾಸಕ ಸುಬ್ಬಾರೆಡ್ಡಿ, ಕ್ರೀಡಾಪಟುಗಳ ಮನವಿಯಂತೆ ಕ್ರೀಡಾಂಗಣದಲ್ಲಿ ಶಟಲ್, ಒಳಾಂಗಣ ಕ್ರೀಡಾಂಗಣ, ತಡೆಗೋಡೆ ನಿರ್ಮಾಣ, ಕ್ರೀಡಾಂಗಣಕ್ಕೆ ಕೊಳವೆಬಾವಿ, ಮೈದಾನ ಸಮತಟ್ಟು, ಚರಂಡಿ ನಿರ್ಮಾಣ ಸೇರಿದಂತೆ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಇಲಾಖೆಯಿಂದ 3 ಕೋಟಿ ರೂಪಾಯಿ ಅನುದಾನ ಮಂಜೂರಾಗಿದ್ದು, ಕ್ರೀಡಾಂಗಣಕ್ಕೆ ಅವಶ್ಯಕವಿರುವ ಎಲ್ಲ ಕಾಮಗಾರಿಗಿಂದು ಗುದ್ದಲಿ ಪೂಜೆ ನೆರವೇರಿಸಲಾಯಿತು ಎಂದರು. ಹೆಲ್ಮೆಟ್ ಧರಿಸದೆ ಬೈಕ್ ಚಾಲನೆ ಮಾಡಿ ಪೊಲೀಸರು ಹಿಡಿದ್ರೆ ನನಗೆ ಯಾರು ಬಿಡಿಸಬೇಕು ಅಂತ ಕರೆ ಮಾಡಬಾರದು. ನಾನು ಈ ವಿಷಯದಲ್ಲಿ ರಾಜಿಯಾಗಲ್ಲ. ಹೆಂಡತಿ, ಮಕ್ಕಳು ಮತ್ತು ಪೋಷಕರ ಮುಖ ನೋಡಿ ತಪ್ಪದೆ ಹೆಲ್ಮೆಟ್ ಧರಿಸಬೇಕು. ಪೊಲೀಸ್ ಇಲಾಖೆ ಮಹತ್ತರ ಕೆಲಸ ಮಾಡಿದ್ದು, ಬೈಕ್ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ಜೀವ ಉಳಿಸ್ಕೊಳ್ಬೇಕು ಅಂತ ಮನವಿ ಮಾಡಿದ್ರು.
ಈಗ ಬಾಗೇಪಲ್ಲಿಗೆ ಈ ಕ್ರೀಡಾಂಗಣಕ್ಕೆ ಮೊದಲು ಸೆಕ್ಯೂರಿಟಿ ಬೇಕಂದರೆ ಸುತ್ತು ಒಂದು ಫೆನ್ಸಿಂಗ್ ಬೇಕು, ಒಳ್ಳೆ ಫೆನ್ಸಿಂಗು, ನೀರು ಸರಾಗ ಹೋಗೋಕ್ಕೆ ಡ್ರೈನೇಜ್ ಬೇಕು, then ಮತ್ತೆ ಇಂಡೋರ್ ಸ್ಟೇಡಿಯಂ ಬೇಕು ಅಂತ ನಮ್ಮೆಲ್ಲ ಕ್ರೀಡಾಭಿಮಾನಿಗಳು ನನಗೆ ಒತ್ತಾಯ ಮಾಡಿದ್ದಾರೆ. ಮೊದಲನೇ ಹಂತವಾಗಿ ಈಗ ನಾನು ಇನ್ನೊಂದು ಸಲ ಅಳತೆ ಮಾಡಿಸ್ಬಿಟ್ಟು ಜಮೀನು ಎಲ್ಲಿ ಅಪ್ರೋಚ್ ಆಗಿದೆ ಅದನ್ನು ಒತ್ತುವರಿ ತೆರವು ಮಾಡಿಸಿ, ನನಗೆ ಆಸೆ ಇಲ್ಲೆಲ್ಲಾದ್ರೂ ಎಂಟ್ರೆನ್ಸ್ ತಗೊಳ್ಳೋಣ ಅಂತ ನಮ್ಮ ತಹಸೀಲ್ದಾರ್ನ ಕರೆದು ಸುತ್ತೂ ಒಂದು ಸಲ ಸರ್ವೆ ಮಾಡಿಸಿ ಎಲ್ಲಿ ಸರ್ಕಾರಿ ಜಮೀನಿದೆ ಇನ್ನು ದಾರಿನೂ ಒಳ್ಳೆ ಸುಗಮವಾಗಿ ಮಾಡಿಕೊಟ್ಟು ಇನ್ನಷ್ಟು ಡೆವಲಪ್ಮೆಂಟ್ ಮಾಡಬೇಕು ಅಂತ ನನಗೆ ಆಸೆ. ನಮ್ಮ ಸರ್ಕಾರ ಸದ್ಯಕ್ಕೆ 3 ಕೋಟಿ ರೂಪಾಯಿ ಕೊಟ್ಟು ಸುಮಾರು ಒಂದು 3-4 ತಿಂಗಳಾಗಿತ್ತು. ನಾನೇ ತಡೆ ಹಿಡಿದಿದ್ದೆ, ಇನ್ನೂ ಸ್ವಲ್ಪ ಬರಲಿ ಒಟ್ಟಿಗೆ ಮಾಡೋಣ ಅಂತ. ಒಬ್ಬ ಸೆಕ್ಯೂರಿಟಿನೂ ಕೂಡ ಹಾಕ್ತೀವಿ ಇನ್ಮೇಲೆ. ಗೇಟ್ ಓಪನ್ ಮಾಡೋಕ್ಕೆ ತೆಗಿಯೋಕ್ಕೆ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೀನಿ, ಒಂದು ನಮ್ಮಲ್ಲೇ ಒಂದು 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 ಔಟ್ಸೋರ್ಸ್ ಅಂತ ತಗೊಂಡು ಒಬ್ಬ ಸೆಕ್ಯೂರಿಟಿನ ಹಾಕಿ, ಯಾಕಂದರೆ ಇಲ್ಲಿ ನೈಟೆಲ್ಲ ಬಂದು ಕೆಲವ್ರು ಬಂದು ಕುಡ್ಕೊಂಡು ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ, ಅದ್ಯಾವುದು ಆಗಬಾರ್ದು ಅಂತ ಈ ಕ್ರಮ ತಗೊಳ್ತಾ ಇದ್ದೀವಿ. ಈಗ ಏನಾಗ್ತಾ ಇದೆ, ಎಲ್ಲಿಂದ ಬೇಕಂದ್ರೆ ಬರ್ಬೋದು, ಅದು ಬರಬಾರ್ದು ಅಂತ ಫಸ್ಟು ಫೆನ್ಸಿಂಗ್ ಮಾಡ್ತೀವಿ ನೀಟಾಗಿ, then after ಬೇರೆ ಕೆಲಸ ತಗೊಳ್ತೀವಿ. ಹೆಲ್ಮೆಟ್ ಧರಿಸ್ಬೇಕು, ಪ್ರಾಣ ಉಳಿಸ್ಕೋಬೇಕು. ಯಾಕೆ ನಾನು ನೋಡ್ತಾ ಇರ್ತೀನಿ, ಎಷ್ಟೋ ಜನ ನಮ್ಮ ಮುಖ್ಯ ರಸ್ತೆ ಟೌನಲ್ರಿ ಹೋಗ್ತಾ ಹೋಗ್ತಾ ಬಿದ್ದು ಸಾಯ್ತಾರೆ ತಲೆಗೆ ಪೆಟ್ಟಾಗಿ. ನಾನು ಎಲ್ಲ ನಮ್ಮ ಕ್ಷೇತ್ರದ ಜನತೆಗೆ ಮನವಿ ಮಾಡ್ತೀನಿ, ಹೆಲ್ಮೆಟ್ ಧರಿಸಿ ಪ್ರಾಣ ಉಳಿಸ್ಕೊಳ್ಳಿ ಅಂತ. ಯಾಕಂದರೆ ನಿಮ್ಮನ್ನು ನಂಬಿಕೊಂಡು ನಿಮ್ಮ ಕುಟುಂಬದವರೆಲ್ಲ ಇರ್ತಾರೆ. ಏನೋ ನೀವು ಯಾವುದೋ ಒಂದು ಶೋಕಿಗೋಸ್ಕರ ಓಡ್ಸೋಕ್ಕೆ ಹೋಗಿ ನಿಮ್ಮ ಪ್ರಾಣ ಕಳ್ಕೊಂಡ್ರೆ ವ್ರತ ಪಡೆಯುವಂಥವ್ರು ನಿಮ್ಮ ತಾಯಿ ತಂದೆ, ಅವ್ರ ಬಗ್ಗೆ ಗಮನ ಇರಲಿ, ಎಲ್ಲ ಹೆಲ್ಮೆಟ್ ಧರಿಸ್ಬೇಕು ಅಂತ ನಿಮ್ಮ ಮಾಧ್ಯಮ ಮುಖಾಂತರ ನನ್ನ ಸಮಸ್ತ ಜನತೆಗೂ ನಮ್ಮ ಮನವಿ ಮಾಡ್ತೀನಿ.
ಸುಬ್ಬು, ಭಾಗ್ಯನಗರ, Royals Kannada.
ಅಸ್ಯಾಂ ಶುಭತಿಥೋ ಯಜಮಾನಸ್ಯಾಹ.